ಅಡಿಗೆ ಮನ್ಯಾಗ ಹಾಕೊಂಡು ಏನ್ ಮಾಡಕತ್ತಾಳ ತಡಿ ಸೋಗ್ಲಾಡಿ ನಿಮ್ಮಪ್ಪ ಲೂಸ ನಿಮ್ಮಮ್ಮ ನಾ ಬರುದ್ ನೋಡಿನೇಸ್ ಅನ್ನಕಿ ನನಗ ಲೂಸ್ ಅಂತಾಳು ಮಾಡ್ತಂತಿನ ಏ ಸೋಗ್ಲಾಡಿ ಓರಿ ಅತ್ಯಾರ ಏನ್ ಮಾಡಕತ್ತಿನ ಯಾಕ್ರಿ ಅತ್ಯರ ಕನ್ಕಾನುಲ್ರೀ ಹಂಗ ಬಿಡ್ರಿ ಅತ್ಯಾರ ಒಂದ್ ವಯಸ್ಸಾಗಿಂದ ಕಣ್ಣು ಮಂಜು ಮಂಜು ಕಣಕ್ ಹಚ್ಚು ಹೋಗಾವ್ರಿ ನಾನು ಅಡ್ಗಿ ಮಾಡಕತ್ತೇನ್ರಿ ಅತ್ಯಾರ ಹೌದು ನಿನ್ನಂತ ಸುಸ್ತಾರ ಇದ್ದ ಮೇಲೆ ಅತ್ತೆ ಯಾರು ಕಣ್ಣನ್ನು ಹೋಗ್ಲಂತ ಬೇಡ್ಕೋತೀರಿ ಕಿವಿನೂ ಹೋಗ್ಲಂತ ಬೇಡ್ಕೋತೀರಿ ಆರಾಮ್ ಇರ್ಬೋದು ನೀವು ಹೌದಿಲ್ಲ ಏನ್ ಮಾಡುದು ಬಿಡ್ರಿ ಅತ್ಯಾರ ಬೇಡ್ಕೊಂಡಿದ್ದೆಲ್ಲ ಆಗ್ಬೇಕಲ್ಲ ದೇವ್ರು ಕಣ್ತರ ಟೈಮ್ ತಗೋತಾನ್ರಿ ಅತ್ಯಾರ ಹಂಗಾರಿ ದುಡ್ಕೋ ಅಂತ ಹೋಗುದು ಏನ ಅಂದೆಲ್ಲ ಆ ಏನಿಲ್ರಿ ಅತ್ಯಾರ ನಾ ಏನು ಅಂದಿಲ್ಲ ಹಂಗಾರಿ ಅತ್ಯಾರ ಅದ ವಯಸ್ಸಾದ್ಮೇಲೆ ಮಾತಾಡಿರು ಕೇಳಿಸುದಿಲ್ರಿ ಒಮ್ಮೊಮ್ಮೆ ಏನು ಮಾತಾಡಿಲ್ಲ ಅಂದ್ರು ಏನ ಮಾತಾಡ್ಯಾರ ಅನಸ್ತತ್ರಿ ಮನೆಯಾಗ ಹೋಗಿ ಬಿಡ ನಾ ಅಡ್ಗೆ ಮನೆ ಒಳಗ್ ಬಂದ್ ಕೂಡ ಏನ ಅನ್ನ ಕತ್ತಿದ್ದಲ್ಲ ನಾನ್ ತಿದ್ನ ರೀ ತರ ಏನನ್ನ ತಿನ್ರಿ ಹಾ ಮಾಡ್ನಿ ಮಾಡ್ ಮಾಡ ಬೇಕಂತ ಮಾಡಕತ್ತಿದನ ನಾ ಅಡ್ಗೆ ಮನೆಯಾಗ ಬರುದು ಒಳಗ್ ನೋಡಿನ ನಿಮ್ಮಪ್ಪ ಲೂಸು ನಿಮ್ಮ ಅವ್ವ ಲೂಸು ನೀ ಲೂಸು ಅಂತಿ ನನಗ ಅತ್ತೆ ಅನ್ನೋದು ಒಂದ್ ಇಟ್ಟ ಮರೆಯದೇತ್ ನಿನಗ ನನಗ ಲೂಸ್ ಅಂತಿ ನನಗ ಹುಚ್ಚ ಅಂತಿ ನೀನು ಹಾ ನಮ್ಮವ ಇದಕ್ ಲೂಸ್ ಅಕ್ಕ ನಮ್ಮಪ್ಪ ಇದಕ್ ಲೂಸ್ ಅಕ್ಕ ನಾ ಇದಕ್ ಲೂಸ್ ಅಕ್ಕಿನಿ ನೀ ಲೂಸ್ ನಿಮ್ಮಪ್ಪ ಲೂಸ್ ನಿಮ್ಮ ಅವ್ವ ಲೂಸ್ ನಿಮ್ಮ ಮನೆಯಾಗ ಎಲ್ಲಾರು ಲೂಸ್ಗಳು ಅತ್ಯರ ನಾನು ನಿಮಗಂದಿಲ್ರಿ ಅಂದಿಲ್ರಿ ಲೂಸ್ ಅಂತ ಹೇಳಿ ನಾನು ಹಾಡ ಕು ಹಾಡೈತ್ರಿ ಅದು ಕೇಳಿಲ್ರಿ ನೀವ್ ಅದನ್ನ ಹಾಡು ಅದು ಹಾಡರ ಇರಲಿ ಸುಡದಾಡರ ಇರಲಿ ಅದನ್ ಈಗ ಎದಕ್ ಹಾಡಿದ್ ನೀನು ನಾ ಅಡಗಿ ಮನಿ ಒಳಗ್ ಬರೋಗುಟ್ಲಿ ಎದಕ್ ಹಾಡಿದ್ ನೀನು ಬೇರೆ ಯಾವಾಗರ ಹಾಡ್ಬೇಕಿತ್ತು ಈಗ ಯಾಕೆ ಹಾಡಿದ್ ನೀನು ಅಂದ್ರೆ ನನಗ ಹಾಡಿ ನೀನು ನನಗ ಲೂಸ್ ನೀನು ಇಲ್ರಿ ಅತ್ಯರ ನಾನು ನೋಡಿಲ್ರಿ ನೀವ್ ಒಳಗ್ ಬಂದಿದ್ದನ್ ಹಂಗ ಹಾಡು ಹಾಡುವಂಗ್ ಅದು ಅತ್ಯರ ನಿಮಗ ನೀವು ತಿಳ್ಕೊಂಡ್ರ ನಾ ಏನ್ ಮಾಡ್ರಿ ಹಾ ಸುಮ್ ಸುಮ್ನೆ ತಿಳ್ಕೊಳ್ಳ ಹುಚ್ಚಿಡ್ತತ್ ನೋಡ್ ನನಗ ಆ ಹುಚ್ಚಿರದಾರ್ ಕೂಡಿ ಇರೋದಾರ ಎಷ್ಟು ವಾಸಿ ಅವ್ರು ಸುಮ್ನ ಅಯ್ಯ ಅಂತ ತಿಳಿ ಕರ್ಕೊಂಡು ಸುಮ್ನಾರ ಇರ್ತಾರ ಕೆದ್ರ ಜಗಳ ತೆಗಿದ್ಲು ಅವ್ರು ಯಾರು ಕೂಡ ನಿಮ್ಮ ಕೂಡ ಇರುದು ಅದಕ್ಕಿಂತ ಕಡಿಯಾಬಿಟತ್ ನನಗೆ ಸುಮ್ ಸುಮ್ನ ಏನ್ ಮಾತಾಡ್ರು ಕಾಲ್ ಕೆದ್ಕೊಂಡು ಜಗಳ ಬರ್ತಾರ ನೋಡು ಅಣ್ಣ ನೀನೆ ಆಗಳೆ ಹಿಂದಲೇ ಸಿನಿ ಲೂಸ್ ಅಂತ ಹೇಳಿ ಈಗ ಹುಚ್ಚ ಅಂತ ಹೇಳಿ ಅಚ್ಚ ಕನ್ನಡ ಬಾಗೆ ಹೇಳಕೀನ ಅನ್ನ ನೀ ಎಷ್ಟಂತೀಯೋ ಅನ್ನ ನೀನ ಬರ್ಲಿ ಬರ್ಲಿ ನನ್ ಮಗ ಬರ್ಲಿ ಮಾಡ್ತೇನೆ ನೀನು ಇವತ್ತ ಕೈಕಾಲು ಮುರ್ಷ ಬಿಡ್ತಾನೆ ನೀನು ಅಲ್ಲಿ ಮಠ ಕೂಡ ತಿನ್ನೋದಿಲ್ಲ ಒಂದ್ನಿ ನೀರ್ ಕುಡಿದು ನಾನು ಬರ್ಲಿ ಬಾಕ್ಲೇ ಕುಂದಿರ್ತೇನೆ ನಾನು ಹೋಗಿದ್ದು ಏನ್ ಮಾಡ್ತೀವ್ ನೋಡ್ರಿ ನನ್ ಕರ್ಮ ತಗೊಂಡ್ ಇಂತ ಅತ್ತಿ ಕೂಡ ಹೇಗ್ಬೇಕು ನಾನು ಅಯ್ಯೋ ದಿನಾ ತಗಿತಾಳ ನೋಡ ನಾ ಹಾಡ್ ಹುಚ್ಚ ಅವ್ರು ಅಂತ ಹೇಳಿ ಹುಟ್ಟಿಸ್ಕೊಂಡ್ ಕುಂತಾರೆ ಮನಿ ಗಂಡು ಬಂದಿಂದ ತೆಗಿತಾರ ನೋಡಿ ಜಗಳ ತಗಿಲ್ ತಗಿಲೆ ನನಗೇನು ಮಸಾಲ ಕಾಮನ್ ಎಲ್ಲಾ ತಗಿಲ್ ನಮ್ಮತ್ತಿ ಎನ್ ಜಗಳ ತೆಗಿತಾರೋ ನೋಡ್ತನ್ ನಾನು ನಾನು ಲೂಜ ನಮ್ಮತ್ತೆ ಸಾರಿ ಅದು ಸಾರಿ ಸೌಜನ್ಯ ಒಂದ್ಸರಿ ನೀರ್ ಕೊಡುವ

ಏ ನಾ ಇಲ್ಲಂದ ನಿನ್ ಹುಚ್ಚ ಅಂತ ಹೇಳಿ ಏನಾಗೈತ್ ನಿನಗ ಎದಕ್ಕೆ ಹಿಂಗ್ ಮಾತಾಡಕತ್ತಿ ಅನ್ನಕ್ಕೆ ನೋಡತೆ ಎಲ್ಲ ಅಂದ ಮುಗಿಸ ಬಿಟ್ಟಿರಿ ನನಗೆ ತಿಳಿದಿಲ್ಲ ಅಂತ ಮಾಡಿದ್ನ ನನಗೂ ಎಲ್ಲ ತಿಳಿತೈತಿ ನಾ ಏನು ದಡ್ಡಲ್ಲ ನಿಮ್ಮ ಮಾತು ತಿಳ್ಕೊಳ್ಳ ಅಷ್ಟ ಮಾವರ ನೀರು ತಗೋರಿ ಸೌಜನ್ಯ ನಿಮ್ಮ ಅತ್ತಿಗೆ ಏನಾಗಿತ್ತೆ ಯಾಕ ಮಕ್ಕ ಉಬ್ಬಸ್ಕೊಂಡ್ ಕುಂತಾಳಿಕಿ ಏನಾತ್ ಜಗಳಾದು ಮಾಡಿದ್ರನ ಮಕ್ಕ ಯಾವಾಗ ಉಬ್ಸುದಿಲ್ಲ ನಮ್ಮ ಅತ್ತಿ ಯಾವಾಗಿದ್ರು ಸಿಟ್ಟು ಮಾಡ್ಕೊಂಡು ಮಕ್ಕ ಉಬ್ಬಸ್ಕೊಂಡು ಕುಂತ್ ಬಿಡುದು ನೋಡ್ತಾ ஏனன்றிவர ஏனாக் அத்தியர் ஜேன் ஏனா ஏன ஜாடில நாவ்ருல்லா மத்த நன்கேனி அந்த மழி மழி மனசுக்கு கால எஸ் அந்த மத்தொந்த நினை நோடே மாதன் மாத்த ಅಂದಿಯಲ್ ಮತ್ತೆ ಇನ್ನೇನ್ ಗೊತ್ತಿರ್ತದೆ ನಿನಗೆ ನಿನಗೆ ಏನೂ ನೆನಪಿರೋದಿಲ್ಲ ಅದ ಅಂದಸ್ ಅನ್ನಿಸ್ಕೊಂಡಾರ್ಗೆ ಅನ್ನಿಸ್ಕೊಂಡಾರ್ಗೆ ನೆನಪಿರ್ತದೆ ನನಗ್ ಅಂದಿ ನೀನ್ ನನಗ್ ನೆನಪಿರ್ತದ ಅದ ಮತ್ತ ಮಾವನ್ ಮುಂದೆ ಸಾಚಿ ಒಳಕ್ ಆಗಾಕತ್ತಾಳ ಒಳ್ಳೆ ಸಸಿ ಆಗಾಕತ್ತಾಳ ಮಾವನ್ ಮುಂದ್ ಏನು ಗೊತ್ತಿಲ್ರಿ ಮಾವಾರ ಅಂತ ಹೇಳಿ ಈ ತಡಿ ಎದಕ್ ಬಾಯಿ ಬಂದಂಗ್ ಬೇಯಾಕತ್ತಿ ಪಾಪ ಹುಡುಗಿಗೆ ಹ್ಮ್ ಬೇಯುದೇನ್ ಮಾಡ್ಲಿ ಅಂದಿದ್ದು ನನಗ ನಿಮಗಲ್ಲ ನನಗ ಹುಚ್ಚ ಅಂತ ಆಳಿಕಿ ಲೂಸ್ ಅಂತ ಆಳಿಕಿ ನಾ ಹುಚ್ಚಿಕಣ್ಣಂಗ್ ಕಾಂತನಿ ನಾ ಎದಕ್ ಹುಚ್ಚಕ್ಕನಿ ಮತ್ತೆ ಕಿನ್ ಸಸಿ ಮಾಡ್ಕೊಂಡ್ ಬಂದನಲ್ಲ ನಾನು ಅದಕ್ಕ ಹುಚ್ಚಿ ನಾನು ಅಯ್ಯ ಅತ್ತಿಯಾರ ನೀವ್ ಅದಕ್ಕೆ ಸಿಕ್ ಮಾಡ್ಕೊಂಡ್ ಕುಂತೀರನ್ರೀ ನಾನು ಏನಾಗಿತ್ವ ನಮ್ಮ ಅನ್ಕೊನ್ರೀ ಮಾವರ ಅದೇನಾ ತಂದ್ರಿ ತೊಮ್ತಾನೆ ತೊಮ್ತಾನೆ ತೋಮ್ತನ ತೋಮ್ತನ ತೊಮ್ತಾನೆ ತುಮ್ ಇಷ್ಟ ಆತ್ರಿ ಮಾವರ ಅದಕ್ಕೆ ಇಷ್ಟ ಮಾಡಕ್ ನಾ ಇಷ್ಟಾನೇನಾಗಿತ್ತು ಅನ್ಕೋನಿ ಈಗ ಮಾತಾಡುದಕ್ಕ ಇಷ್ಟನ ಇಷ್ಟ ಇಷ್ಟಾನಕಿ ನಿಮಗೆ ಯಾಕಂದ್ರೆ ನಿಮಗ ಅಂದಿಲ್ಲಲ್ಲಿದ್ದು ನನಗೆ ನಾ ಅಂದ್ರ ಕಿಮ್ಮತ್ ಇಲ್ದಂಗ ಆಗತ್ ನಿಮಗ ಮಾವಾಸಿಗೆ ಕಾಲನ್ ಕಸ ಕಾಲನ್ ಕಸ ಮಾಡ್ದಂಗ ಮಾಡ್ತೀರಿ ನೀವು ಏನಂದ್ರೂ ಅನ್ಸ್ಕೋಬೇಕಂದ ನಿಮಗ ಆಕೆ ಬೇಕಂತನಾ ಅಡ್ಗಿ ಮನೆಯಾಗ ಒಳಗು ಹೋಗುದ್ ನೋಡಿನ ಅಂದಾಳೋದ್ ಲೂಸ್ ಅಂತ ಹೇಳಿ ನಾ ಲೂಸ್ ಕಣಂಗ ಕಾಣ್ತೀನಿ ನಾ ಹುಚ್ಚಿ ನಾ ಯಾವ ಹುಚ್ಚಕ್ಕನಿ ಅವ್ರ ಅಪ್ಪ ಹುಚ್ಚು ಅವ್ರ ಅವು ಹುಚ್ಚ ಆಕೆ ಹುಚ್ಚ ನೀವು ಹುಚ್ಚ್ರೆ ನಿಮ್ಮ ಅಪ್ಪ ಹುಚ್ಚು ನಿಮ್ಮ ಹುಚ್ಚ್ರೆ ಇಡೀ ನಿಮ್ಮ ವಂಶಾನ ಹುಚ್ಚರು ನೋಡ್ರಿ మామార నువ్వే ಹೇಳ್రీ అది హాడ్ ఐతిలేరి హాడ్ హాడిరు హింగంటారి అత్తियार ನಾನು ನೋಡಿಲ್ರಿ ಇವ್ರ ಒಳಗೆ ಬರೋದನ್ನು ಸುಮ್ಮನೆ ನನ್ನ ಪಾಡಿನ್ನ ಹಾಡ್ಕೊಂಡ್ ಅಡಿಗೆ ರೀ ಇವ್ರ ಒಳಗೆ ಬಂದದನ್ನು ಕೇಳಿಸಿಕೊಂಡೆ ನನಗೆ ಅಂದಿ ಅಂದ್ರ ನಾ ಏನ್ ಮಾಡ್ಲಿ ರೀ ಮಾಮಾರ ಹೌದು ವಾಸೋಜನ್ಯ ಅದು ಹಾಡ್ ಐತಿ ನಾನು ಕೇಳೇನ ಅದನ್ನ ಏ ಅದು ಹಾಡ್ ಐತ ಹಂಗ ಪಾಪಕ್ಕೆ ಹಾಡ ಹಾಡ್ಕೊಂತ ಅಡ್ಗಿ ಮಾಡಕತ್ತಾಳೆ ಅಡಿಗೆ ಮನ್ಯಾಗ ನೀನು ಒಳಗೆ ಹೋಗೋ ಮೊಂದೆ ಒಂದಿಟ್ಟು ಬಾಯ್ ಮಾಡಕಂತ ಹೋಗಬೇಕು ನೀ ಸುಮ್ಮನೆ ಹೋಗಿ ಹಿಂದು ನಿಂತ್ರ ಅಕಿ ಹೆಂಗೆ ಕಾಣ್ಬೇಕು ಪಾಪ ಹೌದು ಹೌದು ಕಾಣೋದಿಲ್ಲ ಎದಕ ಕಾಣೋದಿಲ್ಲ ನಾನು ಹೋಗಿ ನಿಂತಿದ್ದು ನೋಡಿ ಆಕಿ ಅದಕ್ಕೆ ಹಾಡ ಹಡಾಳಕಿ ನನಗೆ ಗೊತ್ತೈತಿ ಬೇಕಂತ ಮಾಡಕತಾಳಕಿ ಇದೆಲ್ಲಾನು ಏ ಪಾಪ ಹಂಗ್ಯಾಕಂತಿ ಆಕ ಬೇಡ್ಕಂತ ಮಾಡ್ತಾಳು ಮಾಡತಾಳು ಹಾಡೈತೆ ಕರೆಗು ನೀನಾ ಕೇಳಿಲ್ಲ ಅದನ್ನ ಪಿಚ್ಚರ್ ಹಾಡದು ಹಾಡರ ಇರ್ಲಿ ಸುಡಗಡರ ಇರ್ಲಿ ನನ್ನ ಮುಂದೆ ಯಾಕ ಹಾಡಬೇಕಕಿ ನನ್ನ ನೋಡಿ ಹಾಡಾಳಕಿ ನನಗೆ ಲೂಸ್ ಅಂದಾಳಕಿ ನನ್ನ ಸೊಸಿ ಅಂದಿದ್ದೇನ್ ಸುಳ್ಳಲ್ಲ ಕರೆಗೂ ಲೂಸ್ ಇದೆ ಇದು ಹುಚ್ಚಾ ಹೆರ್ತತ ನನ್ನ ಹಿಂದೆ ಏನು ಹೇಳೋರು ತೆಲ್ಯಾ ಹಾಕೋವಲ್ ನೋಡು

ಸಜನ್ಯ ಊಟ ಖರ್ಚು ನಡೀವ ನನಗೊಂದು ಈಟ ಹೊಟ್ಟೆ ಹಸ್ತತಿ ಹಾ ಹಾ ಊಟ ಮಾಡ್ರಿ ನೀವು ಇಲ್ಲಿ ಹೊಟ್ಟೆಯಾಗ ಬೆಂಕಿ ಬಿದ್ದ ಏನು ತಿನ್ಲಂಗ ಒಂದ್ ಹನಿ ಕುಡಿಲಂಗ ಹಂಗ ಕುಂತ ನಾನು ನಿಮ್ಗೆ ಹೊಟ್ಟೆ ಹಸಿದಿತ್ತಲ್ಲ ಊಟ ಬೇಕಾಗಿತ್ತು ನಿಮಗೆ ಊಟ ಮಾಡ್ತೀರಿ ಅಲ್ಲ ನಿನಗೆ ಯಾರು ಹಂಗ ಕುಂದ್ರಂದವ್ರು ಊಟ ಮಾಡುಲೆ ಹೊಟ್ಟೆ ಹಸ್ತರ ಉಣ್ಬೇಕು ನೀ ಕುಂತಿ ಅಂತ ಹೇಳಿ ನಾನು ಹಂಗ ಕುಂದ್ರಲೇನೆ ಹೊಟ್ಟಿ ಹಸ್ಕೊಂಡು ನನಗೆ ಹೊಟ್ಟೆ ಹಸ್ತತಿ ಹಾ ಗೊತ್ತಾಯ್ತು ನನಗೆ ಬೇಕಂತ ಮಾಡಕತ್ತೀರಿ ನೀವು ನೀವು ಬೇಕಂತ ಮಾಡಕತ್ತೀರಿ ನೀವು ಸಸಿ ಕೂಡಿ ಕೂಡ್ಕೊಂಡು ನನಗೆ ಬೇಕಂತ ಮಾಡಕತ್ತೀರಿ ನೀವು ಭಾಳ ಆಗೈತಿ ನಿಮ್ದು ಬರ್ಲಿ ನನ್ನ ಮಗ ಬರಲಿ ಇಬ್ಬರನ್ನು ಕೂಡ ಮಾಡ್ತಾನೆ ನಿಮ್ಮನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ ಹಂಗ ಈ ವಿಡಿಯೋಗೆ ಲೈಕ್ ಮಾಡ್ರಿ ನಿಮ್ಮ ಫ್ರೆಂಡ್ಸಿಗೆ ನಿಮ್ಮ ಫ್ಯಾಮಿಲಿಗೆ ಎಲ್ಲಾರ್ಗೂ ಶೇರ್ ಮಾಡ್ರಿ ಥ್ಯಾಂಕ್ ಯು ದಯವಿಟ್ಟು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ರಿ